ತೆಗೆದೇನೆ.
ಧಿಕ್ಕಾರ ಧಿಕ್ಕಾರ. ಡಿಡಿಗೆ ಡಿಡಿಗೆ ಡಿಡಿ ಅವ್ರಿಗೆ, ಸಿಡಿಪಿ ಅವ್ರಿಗೆ, ಸಿಡಿಪಿ ಅವ್ರಿಗೆ, ಸಿಡಿಪಿ ಅವ್ರಿಗೆ, ಡಿಡಿ ಅವ್ರಿಗೆ.
ಸರ್ಕಾರದ ನೀತಿ ನಿಯಮಗಳನ್ನು ಗಾಳಿಗೆ ತೂರಿ ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ಉಪ್ಪಾರಪೇಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೊಡ್ಡಕೊಂಡ್ರಹಳ್ಳಿಯ ಅಂಗನವಾಡಿ ಕೇಂದ್ರಕ್ಕೆ 2018ರಲ್ಲಿ ಅಂಗನವಾಡಿ ಶಿಕ್ಷಕಿಯ ಹುದ್ದೆಗಳಿಗೆ 34 ಅರ್ಜಿಗಳು ಸಲ್ಲಿಸಿದರು. ಅರ್ಜಿದಾರರು ಸಲ್ಲಿಸಿರುವ ದಾಖಲೆಗಳನ್ನು ನೋಟಿಸ್ ಬೋರ್ಡ್ಗೆ ಲಗತ್ತಿಸಿದ್ರು. 418 ಅಂಕ ಪಡೆದಿರುವ ಶ್ವೇತಾ SSLC ಅಂಕಗಳನ್ನು ತಿರುಚಿ 502 ಅಂಕವೆಂದು ಕಂಡುಬರುವಂತೆ ಮಾಡಿ ಈಕೆಯನ್ನ ಅಂಗನವಾಡಿ ಶಿಕ್ಷಕಿಯಾಗಿ ಆಯ್ಕೆ ಮಾಡಿದ್ದಾರೆ ಎಂದು ಗ್ರಾಮಸ್ಥರು ಗಂಭೀರ ಆರೋಪ ಮಾಡಿದ್ದಾರೆ. ಈ ಪೈಕಿ 422 ಅಂಕ ಪಡೆದಿರುವ ಶಿವರಂಜನಿಗೆ ಮೊದಲ ಆದ್ಯತೆ ನೀಡಬೇಕಾಗಿತ್ತು. ಆದರೆ ಇಲಾಖೆಯಲ್ಲಿ ಹಲವು ಅಧಿಕಾರಿಗಳು ಹೊರಗಿನಿಂದ ಕೆಲವು ಕಾಣದ ಕೈಗಳು ಕೆಲಸ ಮಾಡಿದ್ದರ ಹಿನ್ನೆಲೆಯಲ್ಲಿ ಶಿವರಂಜನಿಗೆ ಉದ್ಯೋಗ ದೊರಕದಂತೆ ಮಾಡಿದ್ದಾರೆ ಎಂದು ಆರೋಪಿಸಿದ್ದಾರೆ. ಸಾಮಾನ್ಯ ರೈತನೋರ್ವನಾದ ನರಸಿಂಹಯ್ಯ ಹಕ್ಕು ಮಾಹಿತಿಯಲ್ಲಿ ದಾಖಲೆಗಳು ಪಡೆದ ನಂತರ ಶ್ವೇತಾ ಸ್ವಯಂ ನಿವೃತ್ತಿ ಪಡೆದಿರುವ ದಾಖಲೆಗಳು ಲಭ್ಯವಾಗಿದೆ ಎಂದು ನರಸಿಂಹಯ್ಯ ಆರೋಪಿಸಿದ್ದಾರೆ.
18-19ರಲ್ಲಿ ಕಾಲ್ ಮಾಡಿದ್ರು. ಇದುವರೆಗೂ ಬೇರೆ ಊರಿನವರೇ ನಮ್ಮೂರಲ್ಲೇ ಕೆಲಸ ಮಾಡಿದ್ದಾರೆ ಅಂಗನವಾಡಿಯಲ್ಲಿ. ನಮ್ಮ ಊರಿಗೆ ಪ್ರಿಫರೆನ್ಸೇ ಇಲ್ಲ. ಈಗ 18-19ರಲ್ಲಿ 10 ಜನ ಹಾಕಿದ್ದಾರೆ ಹೆಣ್ಣು ಮಕ್ಕಳು, ಓದಿರೋಂಥ ಹೆಣ್ಣು ಮಕ್ಕಳು 10 ಜನ ಹಾಕಿದ್ದಾರೆ. ಆ 10 ಜನದಲ್ಲಿ ಒಬ್ಬ ಮಗು 418 ಈಗ ರಿಸೈನ್ ಮಾಡಿಸಿದಾರಲ್ಲ ಇವರು. RTIನಲ್ಲಿ ಎಲ್ಲ ದಾಖಲೆಗಳು ತಗೊಂಡು 502 ಮಾರ್ಕ್ಸ್ ಕಾರ್ಡು ಆನ್ಲೈನಲ್ಲಿ ಒರಿಜಿನಲ್ ಮಾರ್ಕ್ಸ್ ಕಾರ್ಡು 418, 422 ಬಂದಿರೋರು ಇದ್ದಾರೆ. ಅವ್ರಿಗೆ ಕೊಟ್ಟಿಲ್ಲ ಕೆಲಸ. ಎಲ್ಲ ಬ್ರೋಕರ್ ಕೆಲಸಗಳು ಮಾಡ್ಕೊಂಡು ಮಹಿಳಾ ಮತ್ತು ಕಲ್ಯಾಣ ಇದು ಬರಲಿ ಸರ್ ಹೆಡ್ಡಿಂಗು, ಎಲ್ಲ ಬ್ರೋಕರ್ ಕೆಲಸಗಳು ಮಾಡ್ಕೊಂಡು ಲಕ್ಷ ಲಕ್ಷಗಳು ತಗೊಂಡು ಇವ್ರಿಗೆ ಹೆಚ್ಚಿಗೆ ಮಾರ್ಕ್ಸ್ ಬಂದಿರೋರು ಕೆಲಸ ಇಲ್ದಿರ ಓದಿರೋ ಮಕ್ಕಳಿಗೆ ದುಡ್ಡಿರೋಂಥವ್ರು ಕೆಲಸ ಕೊಟ್ಟಿದ್ದಾರೆ. ಅದನ್ನೆಲ್ಲ ನಾವು RTIನಲ್ಲಿ ಹಾಕಿ ತಗೊಂಡು ಗಮನಕ್ಕೆಲ್ಲ ತಂದು ಎಲ್ಲ ಇದು ಮಾಡಿ DD ಹತ್ರ ಹೋದ್ವಿ. DD ಸಾಹೇಬರು ವೆಂಕಟೇಶ್ ರೆಡ್ಡಿ ಅಂತ ಹೋಗಿ, ಸರ್ ನಮ್ಮೂರ್ದು ಹಿಂಗಾಗಿದೆ ಹಿಂಗಾಗಿದೆ, ಇದ್ರ ಬಗ್ಗೆ ನನಗೆ 502 ಮಾರ್ಕ್ಸ್ ಕಾರ್ಡ್ ಕೊಡ್ತಾ ಇಲ್ಲ, ಇದ್ರ ಬಗ್ಗೆ ಹೇಳಿ ನಿಮ್ಮ ಸಾಹೇಬ್ರು ಕೊಡ್ಸೋಕೆ ಹೇಳಿ, ನಾನು RTIನಲ್ಲಿ ಅರ್ಜಿ ಹಾಕಿದ್ದೀನಿ. ಇಲ್ಲ ಇವಾಗ ಏನು ನಿಮ್ಮೂರ್ದು ಏನು ಅಲ್ಲ ಸರ್, ಇಷ್ಟು ಜನ ಹಾಕಿದ್ದಾರೆ, ಇಷ್ಟೊಂದು ಜನಸಂಖ್ಯೆ ಇದೆ, 1000 ಜನಸಂಖ್ಯೆ, ಇಷ್ಟು ಜನ ಹಾಕಿದ್ದಾರೆ, ಹೆಚ್ಚಿಗೆ ಬಂದಿರೋರ್ಗೂ ಈ ಉದ್ಯೋಗ ಕೊಡಲಿಲ್ಲ, ಕಮ್ಮಿ ಬಂದಿರೋರ್ಗೂ ಮಾರ್ಕ್ಸ್ ಕಾರ್ಡ್ ತಿದ್ದುಬಿಟ್ಟು ಎಲ್ಲ ಬ್ರೋಕರ್ ಕೆಲಸ ಮಾಡ್ತಾ ಇದ್ದಾರೆ ನಿಮ್ಮ ಆಫೀಸಲ್ಲಿ ಚಿಂತಾಮಣಿಯಲ್ಲಿ. ಈ ದಂಗೆ ಸ್ವಲ್ಪ ಈಗ ಕಾಲೇ ಮಾಡೋಲ್ಲ ನಿಮ್ಮವ್ರದ್ದು ಏನು ಮಾಡ್ತೀಯ ನೀನು, ಮಾಡ್ಕೊ ಹೋಗು, ಏನು ಮಾಡ್ತೀಯ, ನಿಮ್ಮವ್ರಿಗೆ ಬೇಕು ಅಂತ ಮಾಡ್ತೀಯ. SC ST ಇಷ್ಟು ಜನ ಇದ್ದಾರೆ ಅನ್ನೋ ಒಳಗಡೆ ಅದು ಕೋಪ ಇಷ್ಟು ಎಕ್ಕಿಬಿಡ್ತು, ಮೆಟ್ಟಷ್ಟು ಎಕ್ಕಿಬಿಡ್ತು.
ನೋಡ್ದಾ ಎಕ್ಕಿ ಆಮೇಲೆ ನೀವು ಮಾಡೋದೇ ಇಲ್ಲ, ನಾನು ಇರೋರ್ ಕಾಲು ನೀನು ಏನು ಮಾಡ್ಕೊಳ್ತೀವಿ ಮಾಡ್ಕೊ ಹೋಗು ಸರ್, ಇನ್ನೇನು ಮಾಡ್ತೀವಿ ನೋಡ್ತೀನಿ ಅಂತ ಚಾಲೆಂಜ್ ಹಾಕ್ಬಿಟ್ರು. ಒಂದು CDPO ಹತ್ರ ಎಲ್ಲ ರಿಕ್ವೆಸ್ಟ್ ಮಾಡಿ ಹೇಳಿದೆ, ಅವ್ರಿಗೋ ಕಾಲ್ ಮಾಡ್ತೀವಿ, ಆಗೋ ಕಾಲ್ ಮಾಡ್ತೀವಿ, ಆಗ ಕಾಲ್ ಮಾಡ್ತೀವಿ, ಈಗ ಕಾಲ್ ಮಾಡ್ತೀವಿ ಅಂತ ಹೇಳ್ಕೊಂಡೆ. ಇನ್ನು ಅವ್ರ ಮಾತು ಇಲ್ದಿರ ಇವ್ರು ಏನು ಮಾಡೋಂಗಿಲ್ಲಲ್ಲ. ಇಲ್ಲಿ ಯಾರೋ ಡೆಪ್ಟೇಷನ್ ಹಾಕಿದ್ರು 6 ತಿಂಗಳು, 8 ತಿಂಗಳಾಗಿದೆ. ರಿಸೈನ್ ಮಾಡಿಸಿ ಅವರೇ ಎಲ್ಲ ಡಾಕ್ಯುಮೆಂಟ್ ಸಿಕ್ಕಾಕೊಂಡ್ಮೇಲೆ ಏನು ಬೇಡ, ಓ ನಮಗೆ ತೊಂದರೆ ಆಗ್ತದೆ ಎಲ್ಲ ಮಾಡಿ ಈ 6 ತಿಂಗಳು ಇಲ್ಲೆಲ್ಲ ಅಮಡಿಗನಹಳ್ಳಿಯಿಂದ ಶಾಂತಮ್ಮ ಅಂತ ಹಾಕಿದರು. ಅಯ್ಯಮ್ಮನ 6 ತಿಂಗಳು ಕೆಲಸ ಮಾಡಿದ್ರು. ಇಮಿಡಿಯೇಟಾಗಿ ಇನ್ನೊಬ್ಬರನ್ನ 3 ಕಿಲೋಮೀಟ್ರ್ ಒಳಗಡೆ ಲಿಮಿಟ್ ಇದೆ, ಅದು ನಮಗೂ ಹೇಳಿದ್ದಾರೆ, ಕಾಪಿ ಕೊಟ್ಟಿದ್ದಾರೆ. ಇಮಿಡಿಯೇಟಾಗಿ ತಳಗವಾರದಿಂದ ಇಲ್ಲಿಗೆ ಟ್ರಾನ್ಸ್ಫರ್ ನೆನ್ನೆ ಬಂದು 2ನೇ ತಾರೀಕು ಪೋಸ್ಟಿಂಗ್. ಅದು ಏನು ಆಯಾಯ ಅಲ್ಲಿ ಪ್ರಮೋಷನ್ ಕೊಟ್ಬಿಟ್ಟು ಇಲ್ಲಿಗೆ ಹಾಕ್ಬಿಟ್ಟಿದ್ದಾರೆ. ತಿರ್ಗಿ ಏನೇನು ಗೋಲ್ಮಾಲ್ ನಡೀತೋ, ಎಷ್ಟು ದುಡ್ಡು ತಗೊಂಡ್ರೋ ಅದೇನೋ ದೇವ್ರಿಗೆ ಗೊತ್ತು.
ಅಂಗನವಾಡಿ ಕೇಂದ್ರದಲ್ಲಿ ಅಂಗನವಾಡಿ ಸಹಾಯಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾಕೆಯೇ ಸಿಡಿಪಿಒ ಇಲಾಖೆಯ ಸಹಾಯಕಿಗೆ ಬಡ್ತಿಯನ್ನ ನೀಡಿ ದೊಡ್ಡಕೊಂಡ್ರಹಳ್ಳಿ ಅಂಗನವಾಡಿ ಶಿಕ್ಷಕಿಯಾಗಿ ಕಳುಹಿಸಿದ್ದಾರೆ. ಆದರೆ ಗ್ರಾಮಸ್ಥರು ಅಂಗನವಾಡಿ ಕೇಂದ್ರಕ್ಕೆ ಬೀಗ ಜಡಿದಿದ್ದಾರೆ.
ನಮ್ಮೂರಿನ ಹೆಸರು ದೊಡ್ಡಕೊಂಡ್ರಹಳ್ಳಿ. ನಮ್ಮೂರಿನಲ್ಲಿ ನಾನು ಕೂಡ ಅರ್ಜಿ ಹಾಕಿದ್ನಿ, ಆದರೆ ನಮ್ಗೆ ಸಿಕ್ಕಿಲ್ಲ. ಅದರಿಂದ ನಮ್ಮೂರವರಲ್ಲಿ ಯಾರು ಜಾಸ್ತಿ ಮಾರ್ಕ್ಸ್ ಬಂದಿದೆ ಅವ್ರಿಗೆ ಕೊಡಲಿ ಅಂತ ನಾವು ಬಯಸುತ್ತೇನೆ.
ಮುಂದಕ್ಕೆ ಏನು ಮಾಡಿ?
ಮುಂದಕ್ಕೆ ನಮ್ಮೂರವ್ರಿಗೆ ಕೊಡಲಿಲ್ಲ ಅಂದರೆ ನಾವು ಅಂಗನವಾಡಿ ನಡ್ಸೋಕ್ಕೆ ಬಿಡಲ್ಲ. ನಾನು ಇದನ್ನು ಕೋರಿಕೊಳ್ಳಿ.
ಕೃಷ್ಣ ಪಾಟಿ ಅಂತ ದೊಡ್ಡಕೊಂಡ್ರಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು. ದೊಡ್ಡಕೊಂಡ್ರಹಳ್ಳಿಯಲ್ಲಿ ಅಂಗನವಾಡಿಯಲ್ಲಿ ಅಂಗನವಾಡಿ ಶಿಕ್ಷಕಿ ಮತ್ತು ಅಂಗನವಾಡಿ ಸಹಾಯಕಿ ಇಬ್ಬರೂ ಸಹ ರಿಟೈರ್ಡ್ ಆಗಿದ್ದಾರೆ.
ಈಗ ಬೇರೆ ಒಂದು ಡೆಪ್ಟೇಷನ್ ಮಾಡಿದ್ದಾರೆ, ನಾವು ಬೀಗ ಹಾಕಿದ್ವಿ
ಅದಕ್ಕೆ ಬದಲಾಗಿ ಈಗ ಅಮಡಿಗನಹಳ್ಳಿ ಕಡೆಯಿಂದ ಒಂದು 6 ತಿಂಗಳಿಂದ ಡೆಪ್ಟೇಷನ್ ಆಗಿದ್ರು.
ನಮ್ಮೂರವ್ರಿಗೆ ಬೇಕು, ಯಾರಾದರೂ
ಈಗ ತಳಗವಾರದಲ್ಲಿ ಅಂಗನವಾಡಿ ಸಹಾಯಕಿ ಆದಂಥವರನ್ನ ಪ್ರಮೋಷನ್ ಕೊಟ್ಬಿಟ್ಟು ದೊಡ್ಡಕೊಂಡ್ರಹಳ್ಳಿ ಗ್ರಾಮದಲ್ಲಿ ಈಗ ಪರ್ಮನೆಂಟ್ ಆಗಿ ಅಂಗನವಾಡಿ ಶಿಕ್ಷಕಿಯನ್ನಾಗಿ ಅವರು ಕಳಿಸಿದ್ದಾರೆ.
ಎಲ್ಲ ತಂದಿದ್ದೀವಿ. CDPO ಗಮನಕ್ಕೆ ತಂದಿದ್ದೀವಿ, ಬೀಗ ಹಾಕ್ತೀವಿ ಸರ್, ಬೇರೆಯವ್ರು ಹಿಂದೆ ನಮ್ಮವ್ರಿಗೆ ಮಾಡಿದ್ದೀವಿ, ಇದುವರೆಗೂ ನಮ್ಮೂರವ್ರಿಗೆ ಸಿಕ್ಕಿಲ್ಲ, ಯಾವುದೋ ಡೂಪ್ಲಿಕೇಟ್ ಡಾಕ್ಯುಮೆಂಟ್ ಇದೆ, ನೀವು ಡಿಸೈನ್ ಮಾಡಿಸಿದ್ರಿ ಅಂತೆಲ್ಲ ಹೇಳಿ ಸರ್ 1000 ತಂದಿದ್ದೀವಿ
ಅದಕ್ಕೆ ನಾವು ದೊಡ್ಡಕೊಂಡ್ರಹಳ್ಳಿ ಗ್ರಾಮಸ್ಥರು ಎಲ್ಲರೂ ಸಹ ಸೇರಿಕೊಂಡು ನಮ್ಮ ದೊಡ್ಡಕೊಂಡ್ರಹಳ್ಳಿ ಗ್ರಾಮದಲ್ಲಿ ಹಲವಾರು ಎಜುಕೇಷನ್ ಮಾಡಿರುವಂತಹ ಹೆಣ್ಮಕ್ಳಿದ್ದಾರೆ, ಅವ್ರಿಗೆ ಈ ಕೆಲಸ ಸಿಗ್ಬೇಕಂತ ಹೇಳ್ಬಿಟ್ಟು ದೊಡ್ಡಕೊಂಡ್ರಹಳ್ಳಿ ಗ್ರಾಮದ ಎಲ್ಲ ಗ್ರಾಮಸ್ಥರು ಸೇರಿ ನಾವು ಅಂಗನವಾಡಿಗೆ ಬೀಗ ಹಾಕ್ತಾ ಇದ್ರೆ.
ಸರ್. ಈಗ ನಮ್ಮೂರಿಗೆ ಅದೆಲ್ಲ ಇದೆ
ಜೊತೆಗೆ ಈ ಒಂದು ಅಂಗನವಾಡಿಗಳಲ್ಲಿ ತುಂಬಾ ಭ್ರಷ್ಟಾಚಾರ ನಡೀತಾ ಇದೆ.
ಕಾಲ್ ಮಾಡ್ತೀವಿ, ಅದು ಯಾರು
ಅದರಲ್ಲೂ ನಮ್ಮ ಚಿಂತಾಮಣಿ ತಾಲೂಕಲ್ಲಂತೂ ತುಂಬಾ ನಡೀತಾ ಇದೆ.
ಈ ಸಂದರ್ಭದಲ್ಲಿ ಸಿ ನರಸಿಂಹಯ್ಯ, ಗ್ರಾಮ ಪಂಚಾಯಿತಿಯ ಸದಸ್ಯ ಡಿ ಕೃಷ್ಣಪ್ಪ, ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಕೆವಿ ಶ್ರೀನಿವಾಸ್, ಮುನಿಯಪ್ಪ, ಚೆನ್ನಪ್ಪ, ನಾರಾಯಣಸ್ವಾಮಿ, ದಾಸಪ್ಪ, ಮುರಳಿ, ಚಂದ್ರಶೇಖರ್, ರಮೇಶ್ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. Aslam Pasha, MMTV news, Chintamani.